ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಬೈಲಹೊಂಗಲ ತಾಲೂಕಾ ವತಿಯಿಂದ ಪಟ್ಟಣದ ಶ್ರೀ ಮರಡಿ ಬಸವೇಶ್ವರ ದೇವಸ್ಥಾನದಲ್ಲಿ ಹನುಮ ಮಾಲಾ ಅಭಿಯಾನ ಹಾಗೂ ಸಂಕೀರ್ತನಾ ಯಾತ್ರೆ ಪ್ರಯುಕ್ತ ಮಹಾಪೂಜೆ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಅತಿ ವಿಜೃಂಭಣೆಯಿಂದ ನೆರವೇರಿತು. ಬಸಲಿಂಗಯ್ಯ ವಿಭೂತಿ ಮಠ್, ಮೃತ್ಯುಂಜಯ ಹುಳ್ಮಠ್ ಅವರು ಮಹಾಪೂಜೆಯನ್ನ ಮಂಗಳಾರತಿಯೊಂದಿಗೆ ನೆರವೇರಿಸಿದರು. ನಂತರ ಮಾಲಾಧಾರಿಗಳನ್ನ ಉದ್ದೇಶಿಸಿ ಪೂಜ್ಯ ಸ್ವಾಮೀಜಿ ಅವರುಗಳಿಂದ ಆಶೀರ್ವಚನ ಮಾಡಿಸಲಾಯಿತು. ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಅಧ್ಯಕ್ಷರಾದ ಪ್ರಮೋದ್ ಕುಮಾರ್ ಬಪ್ಪಂಗಮಠ್ ಅಧ್ಯಕ್ಷತೆ ವಹಿಸಿದ್ದರು.
ते विरापः समाभ्यन्तरं ज्योतिर्दीपोऽयं प्रतिगृह्यताम्।
ಬೈಲಹೊಂಗಲ ವಿಶ್ವ ಹಿಂದೂ ಪರಿಷತ್ ತಾಲೂಕಾ ಅಧ್ಯಕ್ಷರು ಕಾಶಿನಾಥ ಬಿರಾದಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
दीपमाघ्रापं समर्पयामि।
ಗಿರೀಶ್ ಬಸವರಾಜ ಹರ್ಕುನಿ ನಿರೂಪಣೆ ಮಾಡಿದರು. ವಿಶ್ವ ಹಿಂದೂ ಪರಿಷತ್ ಬೆಳಗಾವಿ ಜಿಲ್ಲಾ ಸಹ ಕಾರ್ಯದರ್ಶಿ ವಿವೇಕಾನಂದ ಪೂಜಾರ್, ಮಠ ಮಂದಿರ ಸಂಪರ್ಕ ಪ್ರಮುಖ ಶಿವಾನಂದ ಬಡ್ಡಿಮನಿ, ತಾಲೂಕಾ ಕಾರ್ಯದರ್ಶಿ ಅಶೋಕ ಸವದತ್ತಿ, ಉಪಾಧ್ಯಕ್ಷ ರಾಜು ಬಡಗೇರ್, ವಿಶ್ವ ಹಿಂದೂ ಪರಿಷತ್ ನಗರ ಘಟಕ ಅಧ್ಯಕ್ಷ ಗೌತಮ್ ಇಂಚಲ್ ಮಠ್, ಮಂದಿರ ಸಂಪರ್ಕ ಪ್ರಮುಖ ಮಲ್ಲಿಕಾರ್ಜುನ ಏನ್ಗಿಮಠ, ಬಜರಂಗದಳ ಬೈಲಹೊಂಗಲ ತಾಲೂಕಾ ಸಂಯೋಜಕ ಗಿರೀಶ್ ಬಸವರಾಜ ಹರ್ಕುನಿ, ಸಹ ಸಂಯೋಜಕ ಕುಮಾರ ಗಣಾಚಾರಿ, ಕುಮಾರ್ ಹೂಗಾರ್, ಅಜ್ಜಪ್ಪ ಕುರ್ಸೋಮಣ್ಣವರ್, ರಾಜು ಹರ್ಕುಣಿ, ಸತೀಶ್ ಮತ್ತಿಕೊಪ್ಪ, ಚೇತನ್ ನೇಸರ್ಗಿ, ಮಂಜುನಾಥ್ ತಲ್ಲೂರ್, ಶಿವು ಪಾಟೀಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ನಮ್ಮ ಧರ್ಮದೊಳಗಿರುವಂತಹ ಸಂಸ್ಕೃತಿ ಸಂಸ್ಕಾರ ಇವತ್ತು ಯಾವತ್ತಿಗೂ ಕೂಡ ಅದು ಅಳಿಯುವುದಿಲ್ಲ. ಆದ್ರೆ ನಾವೆಲ್ಲರೂ ಕೂಡ ಅದನ್ನ ಉಳಿಸ್ಕೊಳ್ಬೇಕಾಗಿರುವಂತಹ ಕರ್ತವ್ಯವನ್ನ ನಾವು ನೀವೆಲ್ಲರೂ ಕೂಡ ಮಾಡಿಕೊಂಡಾಗ ಮಾತ್ರ ಅದೆಲ್ಲವೂ ಕೂಡ ಉಳಿಲಿಕ್ಕೆ ಸಾಧ್ಯದ, ಬೆಳಿಲಿಕ್ಕೆ ಸಾಧ್ಯದ. ಇವತ್ತ ನೀವೆಲ್ಲ ಯುವಕರದಿರಿ, ಬಹಳತನ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನೀವೆಲ್ಲ ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮ್ಮ ನಿಮ್ಮ ಕೆಲಸಗಳಿರ್ತಾವ, ನಿಮ್ಮದೇ ಆಗಿರುವಂತಹ ವೃತ್ತಿಗಳಿರ್ತಾವ, ಎಲ್ಲಾ ಬಿಟ್ಟುಕೊಂಡು ತಾವೆಲ್ಲರೂ ಕೂಡ ಬೆಳಗಿನ ಜಾವ ಸುಮಾರು ಮೂರು ತಾಸು ಅಥವಾ ಎರಡು ತಾಸುಗಳ ಕಾಲ ಬೆಳಗಿನ ಜಾವ ತಣ್ಣೀರಲ್ಲಿ ಸ್ನಾನ ಮಾಡಿಕೊಂಡು ಇಲ್ಲಿ ಬಂದ ಬಜರಂಗಿಯ ಪಠಣವನ್ನ ತಾವೆಲ್ಲರೂ ಕೂಡ ಮಾಡೋದ್ರ ಮೂಲಕ ಆ ಎರಡರಿಂದ ಮೂರು ತಾಸು ಇಲ್ಲಿ ಏನ್ ಇಲ್ಲಿ ಕೊಡ್ತಿರಲ್ಲ, ಇದ ನಿಮ್ಮನ್ನು ಮುಂದೊಂದು ದಿವಸ ಬಹಳ ಚೆನ್ನಾಗಿ ಕಾಪಾಡ್ತದೆ ಅನ್ನುವಂಥದ್ದನ್ನ ಎಲ್ಲರೂ ನೆನ್ಪಿಟ್ಕೊಳ್ಬೇಕು.
ಮಕ್ಕಳು ಯುವಕರಾಗಲಿ ಪುರುಷರಾಗಲಿ ವ್ರತಗಳ ಭಾಳ ಕಡಿಮೆ ಅದಾವ ನಮ್ಗೆ. ನಾವು ದಸರಾದಾಗ ಮಾಡ್ತಿರ್ತೇವೆ, ಎಲ್ಲ ಮಾಡ್ತೇವೆ. ಆದ್ರೆ ಇವನ್ನೆಲ್ಲ ನಾವು ಅಲ್ಲಿ ಮನ್ಯಾಗಿದ್ದ ಪಾಲ್ಸಕ್ಕಾಗಲ್ಲ ನಮ್ಗೆ. ಆ ಒಂದು ದೃಷ್ಟಿಕೋನದಿಂದ ಇವೆಲ್ಲ ವ್ರತಗಳನ್ನ ನಾವು ಮೇಲೆ ಏನು ಮಾಡಿದ್ದಾರೆ. ಯಾಕಂದ್ರೆ ನಮ್ಮ ನಮ್ಮ ಜೀವನ ಪರ್ಯಂತ ನಾವು ಬರೀ ತಪ್ಪ ಮಾಡ್ತಿರ್ತೇವೆ. ನಾವು ಹಿಡ್ಕೊಂಡು ನೀವು ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ನಾವು ತಪ್ಪು ಮಾಡ್ತಿರ್ತೇವೆ. ಆ ತಪ್ಪುಗಳನ್ನ ಸುಧಾರಣೆ ಮಾಡ್ಕೋಬೇಕಾಗ್ತದೆ. ಇದನ್ನ ಯಾವ್ದೋ ಯಾರೋ ಬಂದ, ಏ ನೀವು ಚಟ ಬಿಡಪ್ಪ, ನೀ ಹಿಂಗಾಗು, ನೀ ಮನ್ಯಾಗ ಬಡ್ದಾಡ್ಬೇಡ, ಹೊರ ಹುಡುಗರ ಜೋಡಿ ಬಡ್ದಾಡ್ಬೇಡ ಅಂತ ಯಾರು ಏನು ಯಾರು ಮಾತು ಕೇಳಂಗಿಲ್ಲ. ಆದ್ರೆ ನಾವಿಂತ ಸುಧಾರಣೆ ಮಾಡಿ ದೇವರ ಸನ್ನಿಧಿಯಲ್ಲಿ ನಾವು ಹನ್ನೊಂದು ದಿವಸ ಆಗಲಿ, ಇಪ್ಪತ್ತ್ಮೂರು ದಿವಸ ಆಗಲಿ, ಇಪ್ಪತ್ತೊಂದು ದಿವಸ ಆಗಲಿ, ಐದು ದಿವಸ ಆಗಲಿ ವ್ರತ ಮಾಡೋದ್ರಿಂದ ನಮ್ಮ ಮನಸ್ಸು ಪರಿವರ್ತನೆ ಆಗ್ತದೆ.
ವಿಶ್ವ ಹಿಂದೂ ಪರಿಷತ್ ಮತ್ತು ಆರ್ ಎಸ್ ಎಸ್, ನಂತರ ಬಜರಂಗ ದಳ. ವಿಶ್ವ ಹಿಂದೂ ಪರಿಷತ್ ಸ್ಟಾರ್ಟ್ ಆಗಿ ಅರವತ್ತು ವರ್ಷ ಆಯ್ತು ಪ್ರಾರಂಭ ಆಗಿ, ಆರ್ ಎಸ್ ಎಸ್ ಪ್ರಾರಂಭ ಆಗಿ ನೂರು ವರ್ಷ ಆಯ್ತು, ಬಜರಂಗ ದಳ ಸ್ಟಾ ಪ್ರಾರಂಭ ಆಗಿ ನಲವತ್ತು ವರ್ಷ ಆಯ್ತು ಈಗ ಎರಡ್ ಸಾವಿರ ಇಪ್ಪತ್ತೈದಕ್ಕೆ. ಅದಕ್ಕಾಗಿ ನಾವು ಯಾಕೆ ಈ ಸಂಘಟನೆಯನ್ನ ಸೇರಿ, ನೀವು ಹಿಂದೂ ಧರ್ಮದ ಕಾರ್ಯಗಳನ್ನ ಮಾಡ್ಬೇಕಾಗಿತ್ತಂದ್ರ ಈ ಸಂಘಟನೆಯನ್ನ ಯಾಕೆ ಸೇರ್ಬೇಕ ಸೇರ್ತೀರಿ ಸೇರ್ತೀವಿ ಅಂದ್ರೆ, ನಾವು ವೈಯಕ್ತಿಕವಾದಂತ ಸಂಘಟನೆಯನ್ನ ಮಾಡಿ ನಾವು ಗ್ರಾಮೀಣ ಭಾಗದಲ್ಲಿ ನಾವು ವೈಯಕ್ತಿಕವಾದ ಸಂಘಟನೆಗಳು ಮಾಡಿ ಮಾಡ್ಬೋದು. ಬಟ್ ಅಲ್ಲಿ ಏನಿರ್ತದಂದ್ರ ನಾವು ಬೈಲಹೊಂಗಲದಲ್ಲಿ ನಮ್ಗೆ ಏನಾದ್ರೂ ತೊಂದರೆ ಆಗಿ ಪೊಲೀಸರು ಏನಾದ್ರು ಮಾಡಿದಾಗ ನಮ್ಮ ವೈಯಕ್ತಿಕ ಸಂಘಟನೆ ಅಂತಂದ್ರೆ ಇಲ್ಲಿ ಯಾರು ಬರುದಿಲ್ಲ. ಇಲ್ಲಿ ಏನಾರಾದ್ರೂ ಬೆಂಗಳೂರು ದೆಹಲಿಯಲ್ಲೂ ಹುಡುಗರು ನಮಗೆ ಕೇಳ್ಬೇಕಂತಂದ್ರ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ. ಇಲ್ಲಿ ಏನಾದ್ರು ಒಬ್ಬ ವ್ಯಕ್ತಿಗಾದ್ರೂ ಬೆಳಗಾವದಲ್ಲಿ ಆ ಗೌರ್ಮೆಂಟ್ ಅನ್ನು ಅಳವಡಿಸ್ತಕ್ಕಂಥ ಸಂಘಟನೆ ಇರೋದು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ. ನಮ್ದು ಏನಾದ್ರೂ ತೊಂದರೆ, ನಮ್ಮ ಧರ್ಮಕ್ಕೆ ತೊಂದರೆ ಆದಾಗ ನಾವು ಅದಕ್ಕೆ ಶಕ್ತಿಶಾಲಿಯಾಗಿ ನಿಂತಾಗ ನಮ್ಗೆ ರಾಜಕೀಯವಾಗಿ ಮತ್ತು ಒಂದು ಸಂಘಟನೆಯಾಗಿ ಬೆನ್ನೆಲುಬಾಗಿ ನಿಂತು ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಎಲ್ಲೋ ಹೇಳಿ ಅದು ಒಳಗಿಂದ ಮಾಡ್ತಿರ್ತದ ಕೆಲಸ, ನಮಗನ್ನ ಇಲ್ಲಿ ಬಿಡಿಸುವಂತದ್ದು ಇರ್ಬೋದು ಅಥವಾ ಟಚ್ ಮಾಡ್ಲಾರ್ದಂಗೆ ಇರ್ಬೋದು, ಹೊರಗೆ ಹೇಳಿಕ್ ಬರುದಿಲ್ಲ. ಬಟ್ ಅದು ಸಂಘಟನೆ ಮಾಡ್ತಿರ್ತೈತಿ. ಅದಕ್ಕಾಗಿ ನಮಗೇನಾದ್ರೂ ತೊಂದರೆ ಆಗ್ಬಾರ್ದು, ಈ ಸಂಘಟನೆಯಲ್ಲಿ ನಾವು ಹಿಂದೂ ಧರ್ಮಕ್ಕಾಗಿ ಕೆಲಸ ಮಾಡ್ಬೇಕಾಗಿರ್ತೈತಿ. ನಾವು ವೈಯಕ್ತಿಕವಾಗಿ ನಾವು ಸಂಘಟನೆಯನ್ನ ಮಾಡ್ಕೋಬಹುದು, ಕಟ್ಬೋದು ಅಥವಾ ಇಲ್ಲಿ ಇರ್ಬೋದು. ನಾವೇನಾರ ಆದಾಗ ಆ ಸಂಘಟನೆ ಹೆಸರನ್ನ ಹೇಳಿದಾಗ ಅಲ್ಲಿ ಯಾವುದೂ ಕೆಲಸ ಆಗೋದಿಲ್ಲ. ಅದಕ್ಕಾಗಿ ಈ ಥ್ರೋ ಮಾಡುವಂಥದ್ದು ನಾನು ಮಾಡ ನಾನು ಧರ್ಮಕ್ಕಾಗಿ ನಾನು ಏನಾದ್ರು ಸೇವೆ ಮಾಡ್ತೇನೆ. ಭೂಮಿ ಭೂಮಿ ಮೇಲೆ ನಾನು ಹುಟ್ಟಿ ಬಂದಿದ್ದೀನಿ ನನ್ನ ಧರ್ಮಕ್ಕೋಸ್ಕರ. ನನ್ನ ವೈಯಕ್ತಿಕ ಸಂಸಾರಗಳು ಅದು ನಾವು ಮಾಡ್ಲೇಬೇಕಾ, ನನ್ನ ಕುಟುಂಬವನ್ನು ನಾನು ಚೆನ್ನಾಗಿ ಇಟ್ಕೊಳ್ಳೇಬೇಕಾ.